ಪೌರಕಾರ್ಮಿಕರ ಸೇವೆ ಖಾಯಂಗೂ ಕೂಡ ಲಂಚ ಫಿಕ್ಸಾ? ಎಸ್, ಅಂತಹ ಒಂದು ಬೆಳವಣಿಗೆ ಆಗಿದೆ. ಸರ್ಕಾರದ ವಿರುದ್ಧವೇ ಕಾಂಗ್ರೆಸ್ ಶಾಸಕ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪೌರಕಾರ್ಮಿಕರ ಸೇವೆ ಖಾಯಂಗೂ ಕೂಡ ಲಂಚ ಫಿಕ್ಸ್. ಸರ್ಕಾರದ ವಿರುದ್ಧವೇ ಕಾಂಗ್ರೆಸ್ ಶಾಸಕ ಅಸಮಾಧಾನವನ್ನ ಹೊರಹಾಕಿರೋದು. ಸೇವೆ ಖಾಯಂ ಕಾರ್ಮಿಕರು 3ರಿಂದ 5 ಲಕ್ಷ ಕೊಡ್ಬೇಕಂತೆ. ಮಾಯಕೊಂಡ ಶಾಸಕ KS Basavanthappa ಹೊಸ ಬಾಂಬ್ ಸಿಡಿಸಿದ್ದಾರೆ. ರಾಜ್ಯದೆಲ್ಲೆಡೆ ಪೌರ ಕಾರ್ಮಿಕರಿಂದ ಲಂಚ ಸ್ವೀಕಾರ ಆಗ್ತಾ ಇದೆಯಾ ಹಾಗಾದ್ರೆ?
ಇಡೀ ರಾಜ್ಯದ ಕೆಲವರು ಮಹಾನಗರ ಪಾಲಿಕೆ ನಗರಸಭೆಯಲ್ಲಿ ಇವತ್ತು ಆದೇಶ ಕಾಪಿ ಬಂದ ತಕ್ಷಣವೇ ಇಡೀ ಪೌರಕಾರ್ಮಿಕರ ಹಿಂಸೆ ಸ್ಟಾರ್ಟ್ ಆಗಿದೆ. ಇಡೀ ಪೌರಕಾರ್ಮಿಕರ ಹಿಂಸೆ ಸ್ಟಾರ್ಟ್ ಆಗಿದೆ. ಅವರು 2 ಲಕ್ಷ ರೂಪಾಯಿ ಕೊಡಬೇಕು, 3 ಲಕ್ಷ ಕೊಡಬೇಕು, 5 ಲಕ್ಷ ರೂಪಾಯಿ ಕೊಡಬೇಕು. ಹಂಗಂದ್ರೆ ನಿಮ್ಮ ಪರ್ಮನೆಂಟ್. ಆವಾಗ ಕೆಲಸ ಸೇರ್ಬೇಕಾದ್ರೂ 2 ಲಕ್ಷ 3 ಕೊಟ್ಟ 3 ಲಕ್ಷ ಕೊಟ್ಟು ಕೆಲಸ ಸೇರಿದ್ರು. ಈಗ ಪರ್ಮನೆಂಟ್ ಕೊಡೋಕಾದ್ರೂ ಅವರಿಗೆ 3 ಲಕ್ಷ 5 ಲಕ್ಷ ದುಡ್ಡು ಕೇಳ್ತಕ್ಕಂಥ ವ್ಯವಸ್ಥೆ ಐತೆ. ಈಗೆಲ್ಲ ಸಾಲ ಕೇಳ್ತಾ ಇದ್ರ ಪೌರ ಕಾರ್ಮಿಕರು 10 ರೂಪಾಯಿ ಬಡ್ಡಿ ಹಂಗೆ, 10 ರೂಪಾಯಿ ಬಡ್ಡಿ ಹಂಗೆ ಸಾಲ ಕೇಳ್ತಾ ಇದಾರೆ. ಈಗ ಸಿದ್ದರಾಮಯ್ಯನ ಆದೇಶ ಬರ್ತದಾಗ ಇಲ್ಲೆಲ್ಲ ಸ್ಟಾರ್ಟ್ ಆಯ್ತು. ವಸೂಲಿ ಎಲ್ಲಿ ಹೋಗ್ಬೇಕು ಈ ಜನ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.